ಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ನಾವೆಲ್ಲರೂ ಕೂಡ ನಮ್ಮ ವರಿಷ್ಠರು, ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳದ ವರಿಷ್ಠರು ಒಂದು ರಾಷ್ಟ್ರದ ಹಿತದೃಷ್ಟಿಯಿಂದ ಅಥವಾ ಈ ರಾಷ್ಟ್ರದ ಅಭಿವೃದ್ಧಿಗೋಸ್ಕರ, ಈ ರಾಷ್ಟ್ರದ ಪ್ರತಿಯೊಬ್ಬ ನಾಗರಿಕರು ಕೂಡ, ಪ್ರತಿಯೊಬ್ಬ ಮತದಾರರು ಕೂಡ ಶಾಂತಿ, ನೆಮ್ಮದಿ ಅಥವಾ ಆರೋಗ್ಯವಾಗಿರ್ಬೇಕಂತೇಳಿ ನರೇಂದ್ರ ಮೋದಿಯವರ ಆಡಳಿತಕ್ಕೆ, ನರೇಂದ್ರ ಮೋದಿಯವರಿಗೆ ಬೆಂಬಲ ಕೊಡಬೇಕಂತೇಳಿ ಮಾಜಿ ಪ್ರಧಾನಿಗಳಾದಂಥ ನಮ್ಮ ಎಚ್.ಡಿ. ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ತೀರ್ಮಾನ ತಗೊಂಡು, ನಮ್ಮ ಪಕ್ಷದ ವರಿಷ್ಠರು ಕೂಡ ತೀರ್ಮಾನ ತಗೊಂಡು ಇವತ್ತು ಮೈತ್ರಿಯನ್ನು ಪ್ರಾರಂಭ ಮಾಡಿದ್ದಾರೆ. ನಾವು ಮೈತ್ರಿಗೆ ಸಂಪೂರ್ಣ ಬೆಂಬಲ ಇರ್ತದೆ. ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಇಲ್ಲಿ ನಮ್ಮ ಶಾಸಕರು JDS ಶಾಸಕರಿದ್ದಾರೆ. ನಾವು ಕೂಡ ಹಿಂದೆ JDS MLA ಆಗಿದ್ವಿ. ಮತ್ತು ಈಗ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಸಿ.ಕೆ. ರಾಮಚಂದ್ರಗೌಡರು, ನಮ್ಮೆಲ್ಲ ಶಕ್ತಿಯನ್ನು ಮೀರಿ ನಾವು ಕೆಲಸ ಮಾಡಿದ್ವಿ. ಇವತ್ತೆಲ್ಲ ನಮ್ಮ 242 ಬೂತ್ಗಳಿದ್ದಾವೆ, 28 ಗ್ರಾಮ ಪಂಚಾಯತಿಗಳು, ಚಿಲ್ಕನೆ 6 ಗ್ರಾಮ ಪಂಚಾಯತ್ಗಳು ನಮ್ಮದೇ ಆದ ಒಂದು ಸಂಘಟನೆ ಬಗ್ಗೆ ಎಲ್ಲ ನಾವು ಒತ್ತು ಕೊಟ್ಟು ನಾವೊಂದು ಕಚೇರಿಯನ್ನು ಕೂಡ ಸೇವಾ ಸೌಧದಲ್ಲಿ ಎಲ್ಲ ರೀತಿಯಲ್ಲೂ ಕಾರ್ಯಚಟುವಟಿಕೆ ಮಾಡ್ತಾ ಇದ್ದೀವಿ. ನಾಳೆ ಇವತ್ತೇನು ಇನ್ನು ಅಭ್ಯರ್ಥಿಗಳು ಘೋಷಣೆ ಆದ ನಂತರ, ಅಭ್ಯರ್ಥಿಗಳು ಘೋಷಣೆ ಆದ ನಂತರ ನಾವೆಲ್ಲ ಪಕ್ಷದ ಎರಡೂ ಕಡೆ ಇವತ್ತೇನು ರಾಜ್ಯ ನಾಯಕರು ಯಾವ ರೀತಿ ಆದೇಶ ಮಾಡ್ತಾರೆ, ಜನತಾದಳ ಮತ್ತು ಭಾರತೀಯ ಜನತಾ ಪಕ್ಷದ ನಮ್ಮ ಎಲ್ಲ ಮುಖಂಡರು ಯಾವ ಆದೇಶ, ಆ ಆದೇಶಕ್ಕೆ ನಾವು ಬದ್ಧರಾಗಿ ಕೆಲಸ ಮಾಡ್ತೀವಿ.
ಸರ್, ತಾವು JDS ಶಾಸಕರಾಗಿ 5 ವರ್ಷ ಉತ್ತಮ ಸೇವೆ ಸಲ್ಲಿಸಿದ್ದೀರಾ. ಮಾಜಿ ಶಾಸಕರಾದ ಮೇಲೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ BJP ಪರವಾಗಿ ಸಂಪೂರ್ಣ ತೊಡಗಿಸ್ಕೊಂಡು ಕೆಲಸ ಮಾಡಿರುವ ತಾವುಗಳು ಇಂದು ಲೋಕಸಭಾ ಚುನಾವಣೆಯಲ್ಲಿ JDS ಮತ್ತು BJP ಪಕ್ಷಗಳ ಮೈತ್ರಿಯಲ್ಲಿ JDS ಅಭ್ಯರ್ಥಿ ಕಣಕ್ಕಿಳಿದ್ರೆ ತಮ್ಮ ನಡೆ ಏನು?
ಸರಿಗೆ ನಾವು ರಾಜಕಾರಣದಲ್ಲಿ ನಮ್ಮ ವರಿಷ್ಠರು, ಪಕ್ಷದ ವರಿಷ್ಠರು ಏನು ತೀರ್ಮಾನಕ್ಕೆ ಬದ್ಧರಾಗಿರಬೇಕು. ನಾವು ಪಕ್ಷದ ಶಿಸ್ತಿನ ಸಿಪಾಯಿಗಳು, ನಾವು ಮಾಜಿ ಶಾಸಕರಾದರೂ ಕೂಡ ಪಕ್ಷದ ಆದೇಶಗಳನ್ನ ಪಾಲನೆ ಮಾಡಬೇಕು. ಈಗ ಸುಮಾರು 4 ವರ್ಷಗಳಿಂದ ನಾನು ಭಾರತೀಯ ಜನತಾ ಪಕ್ಷದ ಸದಸ್ಯನಾಗಿ ಯಾವ ರೀತಿ ಗ್ರಾಮ ಪಂಚಾಯತ್ ಚುನಾವಣೆ ಮಾಡಿದೆ, ಇನ್ನೊಂದು ಮಾಡಿದೆ, ಮತ್ತು ಮೊನ್ನೆ ವಿಧಾನಸಭಾ ಚುನಾವಣೆ ಕೂಡ ಇಡೀ ಕ್ಷೇತ್ರದ ಉದ್ದಕ್ಕೂ ನಾವೆಲ್ಲ ಕೂಡ ಪ್ರಾಮಾಣಿಕವಾಗಿ ಮಾಡಿದ್ವಿ. ಅದು ತಮ್ಮ ಜನ ಯಾವ ರೀತಿ ಸಹಕಾರ ಕೊಡ್ತಾರೆ ತಮಗೆಲ್ಲ ಗೊತ್ತೇ ಇದೆ. ಅದ ನಂತರ ಈ ರಾಜಕಾರಣದಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಏನು ಅಭಿವೃದ್ಧಿ ಆಗ್ತದೆ, ಯಾವ ರೀತಿ ಒಂದು ಸಮಸ್ಯೆಗಳು ಬರ್ತವೆ, ಅವೆಲ್ಲ ಕೂಡ ನಿಭಾಯಿಸ್ಕೊಂಡು ನಮ್ಮೆಲ್ಲರ ಗುರಿ ಇಷ್ಟೇ, ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಮೈತ್ರಿ ಅಭ್ಯರ್ಥಿಗೆ ಹೆಚ್ಚು ಮತ ಬರಬೇಕು, ಆ ರೀತಿಯಲ್ಲಿ ಕೆಲಸ ಮಾಡಬೇಕಂತ ನಾವೆಲ್ಲ ತೀರ್ಮಾನ ಮಾಡಿದ್ವಿ. ಆ ಜೊತೆಗೆ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾ ಪಕ್ಷ ಎರಡೂ ಒಟ್ಟಾಗಿ ಸೇರಿ NDA ಅಭ್ಯರ್ಥಿ ಯಾರೇ ಆಗಲಿ, ಆ NDA ಅಭ್ಯರ್ಥಿ ಗೆಲ್ಲಿಸ್ಬೇಕಂದ್ರೆ ನಮ್ಮೆಲ್ಲರ ಆಸೆ ಆಗಿದೆ. ನೋಡಿದ್ರೆ ಯಾವ ಗ್ರಾಮಕ್ಕೆ ಹೋದ್ರು, ಹಳ್ಳಿಗೆ ಹೋದ್ರು ಇವತ್ತು ಆ ಜನ ಪ್ರೀತಿ ವಿಶ್ವಾಸ ಇನ್ನೂ ಉಳಿದೇ ಇದೆ. ಕಾರಣಾಂತರದಿಂದ ಅನಿವಾರ್ಯ ವ್ಯವಸ್ಥೆ ಅನ್ನೋ ಪರಿಸ್ಥಿತಿಗಳಿಂದ ನನಗೆ ಟಿಕೆಟ್ ಇಲ್ಲ. ಆದರೂ ನಾನು ಅದನ್ನು ಯಾವುದೋ ನನ್ನ ಮನಸ್ಸು ಹಚ್ಕೊಂಡು ಇವತ್ತು ನಾನು ಭಾರತೀಯ ಜನತಾ ಪಕ್ಷದಲ್ಲಿ ಪ್ರಾಮಾಣಿಕವಾಗಿ ಶಿಸ್ತಿನ ಒಬ್ಬ ಕಾರ್ಯಕರ್ತನಾಗಿ, ಶಿಸ್ತಿನ ಒಬ್ಬ ಮುಖಂಡನಾಗಿ ಈ ಜಿಲ್ಲೆ ಮತ್ತು ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ತೀವಿ.
ತಮ್ಮ ಅಭಿಮಾನಿಗಳು, ತಮ್ಮ ಬಳಗದ ಅಭಿಮಾನಿಗಳಿಗೆ ಎಲ್ಲ ಒಂಚೂರು ಗೊಂದಲ ಸೃಷ್ಟಿ ಆಯಿತು ಅನಿಸುತ್ತೆ ನಮಗೆ.
ಪರಿಸ್ಥಿತಿ ಕೇವಲ ನಮ್ಮ ಜಾತ್ಯತೀತ ಜನತಾ ದಳ, ಭಾರತೀಯ ಜನತಾ ಪಕ್ಷ ಅಲ್ಲ, ಇಡೀ ರಾಷ್ಟ್ರದ ಹಿತದೃಷ್ಟಿಯಿಂದ ಒಬ್ಬ ಮಾಜಿ ಪ್ರಧಾನಿಗಳಂತ ದೇವೇಗೌಡರು, ಕುಮಾರಸ್ವಾಮಿ ಅವರು, ಯಡಿಯೂರಪ್ಪನವರು ಮತ್ತು ನಮ್ಮ ಬೊಮ್ಮಾಯಿಯವರು, ನಮ್ಮ ಎಲ್ಲ ಮುಖಂಡರು ಸೇರಿ ಮತ್ತು ರಾಷ್ಟ್ರ ನಾಯಕರಾದಂಥ ನಡ್ಡಾ ಅವರು ಇರ್ಬೋದು ಅಥವಾ ನಮ್ಮ ಅಮಿತ್ ಶಾ ಇರ್ಬೋದು, ಇವರೆಲ್ಲ ಸೇರಿ ತೀರ್ಮಾನ ತಗೊಂಡ್ರೆ, ಬಟ್ ಅವ್ರ ತೀರ್ಮಾನದ ವಿರುದ್ಧವಾಗಿ ನಾವು ಈಜಕ್ಕಾಗೋದಿಲ್ಲ. ನಾವೆಲ್ಲರೂ ಕೂಡ ನಮ್ಮ ವರಿಷ್ಠರು ಏನು ಆದೇಶ ಮಾಡಿದೆ ನಾವು ಪಕ್ಷವನ್ನು ಕಟ್ಟಿ ಈ ರಾಷ್ಟ್ರದ ಹಿತದೃಷ್ಟಿಯಿಂದ ಇವತ್ತಿನ ವಿದ್ಯಮಾನಗಳಲ್ಲಿ ನೋಡ್ತಾ ಇದ್ವಿ, ಬೇರೆ ಬೇರೆ ರಾಷ್ಟ್ರಗಳು ಯಾವ ರೀತಿ ಸಮಸ್ಯೆಗಳಿವೆ, ಯುದ್ಧಗಳಿವೆ, ಅವೆಲ್ಲವನ್ನು ನೋಡಿ ಇವತ್ತು ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಇಡೀ ಭಾರತ ದೇಶದ ಪ್ರತಿಯೊಬ್ಬ ನಾಗರಿಕನು ಕೂಡ ಇವತ್ತು ಶಾಂತಿ, ನೆಮ್ಮದಿ, ಎರಡು ಹೊತ್ತು ನೆಮ್ಮದಿ ಊಟ ಮಾಡ್ತಾ ಇದ್ದಾರೆ, ಆರೋಗ್ಯವಾಗಿದ್ದಾರೆ. ಇವೆಲ್ಲವನ್ನು ಅಭಿವೃದ್ಧಿಯಲ್ಲೂ ಕೂಡ ಇವತ್ತು ಭಾರತ ಅತ್ಯಂತ ಉನ್ನತ ಉನ್ನತ ಮಟ್ಟಕ್ಕೆ ಹೋಗ್ತಾ ಇದೆ. ಇವೆಲ್ಲವನ್ನು ಗಮನಿಸುತ್ತಾ ಈ ರಾಷ್ಟ್ರದ ಜನತೆ ಅಥವಾ ನಮ್ಮ ಕ್ಷೇತ್ರದ ಜನತೆ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲಿಸಬೇಕು ಅಥವಾ ಈಗೇನು NDA ಅಭ್ಯರ್ಥಿ ಯಾರಾದರೂ ಕೆಲಸ ಮಾಡಬೇಕು ಅನ್ನೋ ನನ್ನೆಲ್ಲ ಚಿಂತನೆ.